ಹದಿನೈದು ದಿನಗಳ ಅಂತರದಲ್ಲೇ ಮತ್ತೊಂದು ಗ್ರಹಣ ಸಂಭವಿಸಲಿದೆ. ಇತ್ತೀಚೆಗಷ್ಟೇ ಸಂಭವಿಸಿದ ಚಂದ್ರಗ್ರಹಣ ಭಾರತದಲ್ಲಿ ಗೋಚರ ಕೂಡ ಆಗಿತ್ತು. ಆದರೆ ಈ ಬಾರಿ ಸಂಭವಿಸ್ತಿರೋ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರ ಆಗ್ತಿಲ್ಲ. ಹದಿನೈದು ದಿನಗಳ ಅಂತರದಲ್ಲೇ ಮತ್ತೊಂದು ಗ್ರಹಣ. ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ ವರ್ಷದ ಕೊನೆ ಸೂರ್ಯಗ್ರಹಣ. ಹೌದು, ಸೆಪ್ಟೆಂಬರ್ ಏಳರಂದು ಚಂದ್ರಗ್ರಹಣ ಸಂಭವಿಸಿತ್ತು. ಇದೀಗ ಹದಿನೈದು ದಿನಗಳ ಅಂತರದಲ್ಲೇ ವರ್ಷದ ಎರಡನೇ ಮತ್ತು ಕೊನೆಯ ಸೂರ್ಯಗ್ರಹಣ ಸಂಭವಿಸಲಿದೆ. ಸೆಪ್ಟೆಂಬರ್ ಇಪ್ಪತ್ತೊಂದು ಅಂದ್ರೆ ಇದೇ ಭಾನುವಾರ ಪಿತೃಪಕ್ಷದ ಅಮಾವಾಸ್ಯೆಯ ದಿನವೇ ಸೂರ್ಯಗ್ರಹಣ ಸಂಭವಿಸಲಿದೆ. ಭಾರತೀಯ ಕಾಲಮಾನ ಪ್ರಕಾರ ರಾತ್ರಿ ಹತ್ತು ಐವತ್ತೊಂಬತ್ತಕ್ಕೆ ಗ್ರಹಣ ಪ್ರಾರಂಭವಾಗಲಿದ್ದು, ನಸುಕಿನ ಜಾವ ಮೂರು ಇಪ್ಪತ್ಮೂರಕ್ಕೆ ಗ್ರಹಣ ಕೊನೆಗೊಳ್ಳಲಿದೆ. ಭಾರತದಲ್ಲಿ ಸೂರ್ಯಗ್ರಹಣ ಗೋಚರವಿಲ್ಲ. ಈ ಸಲ ಆಗ್ತಿರೋದು ಭಾಗಶಃ ಅಥವಾ ಖಂಡಗ್ರಾಸ ಸೂರ್ಯಗ್ರಹಣ. ಅಂದ್ರೆ ಚಂದ್ರನ ನೆರಳು ಸೂರ್ಯನ ಒಂದು ಭಾಗಕ್ಕೆ ಮಾತ್ರ ಆವರಿಸಲಿದೆ. ಆದರೆ ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರವಾಗಲ್ಲ. American Samoa, New Zealand, Australia, Antarctica, Cook Island, Fiji, French Polynesia, Pacific ದ್ವೀಪಗಳು ಮತ್ತು ಓಷಿಯಾನಿಯಾ ಮತ್ತಿತರ ದೇಶಗಳಲ್ಲಿ ಸೂರ್ಯಗ್ರಹಣ ಗೋಚರವಾಗಲಿದೆ.
ಇದು ನಮ್ಮ ಭಾರತಕ್ಕಂತೂ ಖಂಡಿತ ಕಾಣಲ್ಲ. ಭಾರತಕ್ಕೇನು ಉತ್ತರಾರ್ಧ ಗೋಳಕ್ಕೆ ಕಾಣೋದಿಲ್ಲ, ನಾರ್ದರ್ನ್ ಹೆಮಿಸ್ಫಿಯರ್ಗೆ ಕಾಣಲ್ಲ. ಈ ಒಂದು ಗ್ರಹಣ, ಪಾರ್ಶ್ವ ಸೂರ್ಯಗ್ರಹಣ, ಪಾರ್ಷಿಯಲ್ Solar Eclipse, ಇದು ಕಾಣಿಸೋದು ಆಸ್ಟ್ರೇಲಿಯಾದ ಪೂರ್ವ ಭಾಗದ ಒಂದು ಸಣ್ಣ ಪಟ್ಟಿ, ಅಲ್ಲಿಗೆ, ನ್ಯೂಜಿಲ್ಯಾಂಡ್ಗೆ.
ಭಾರತದಲ್ಲಿ ಗ್ರಹಣ ಗೋಚರಿಸಲಿ ಬಿಡ್ಲಿ, ಗ್ರಹಣಕ್ಕೆ ಧಾರ್ಮಿಕವಾಗಿ ವಿಶೇಷ ಸ್ಥಾನವಿದೆ. ಗ್ರಹಣ ಅಂದ್ರೆ ದೋಷ ಎಂಬ ನಂಬಿಕೆ ಇದ್ದು ವಿವಿಧ ರಾಶಿಗಳ ಮೇಲೆಯೂ ಕೆಟ್ಟ ಪ್ರಭಾವ ಬೀರುತ್ತೆ ಅಂತ ನಂಬಲಾಗಿದೆ. Vinay Kumar Kashappanavar, T V nine, Bengaluru.